ಸ್ನೇಹಿತರೆ, ನಮ್ಮ ಒಂದು ಕರ್ನಾಟಕ ರಾಜ್ಯದಲ್ಲಿ ಯಾವುದೇ ಪರೀಕ್ಷೆ ಇಲ್ಲದೆ ಹೊಸ ಹುದ್ದೆಗೆ ಅರ್ಜಿಯನ್ನ ಕರೆದಿದ್ದಾರೆ. ಇಲ್ಲಿ ಕಾಣಿಸ್ತಾ ಇರಬಹುದು, ಈ ಒಂದು ಅಧಿಸೂಚನೆ ರಿಲೀಸ್ ಮಾಡಿದಂತ ದಿನಾಂಕ ಇಪ್ಪತ್ತೆಂಟು ಐದು ಎರಡ್ ಸಾವಿರದ ಇಪ್ಪತ್ತೈದರಂದು ಹೊಸದಾಗಿ ನೋಟಿಸ್ ಆಗಿರತ್ತೆ ಕರ್ನಾಟಕ ರಾಜ್ಯ ಸರ್ಕಾರದಿಂದ. ಮತ್ತೆ ಇಲ್ಲಿ ಖಾಲಿರುವಂತಹ ಸಂಸ್ಥೆ ಹೆಸರು ನೋಡಿ, ನಿರ್ಮಿತಿ ಕೇಂದ್ರ ರಾಯಚೂರದಲ್ಲಿ ಅರ್ಜಿಯನ್ನ ಕರೆದಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಪರೀಕ್ಷೆ ಇರೋದಿಲ್ಲ, ಇದೊಂದು ಅರ್ಥ ಮಾಡ್ಕೊಳ್ಳಿ. ಸಂದರ್ಶನ ಮತ್ತೆ ನಿಮ್ಮ ಒಂದು ಅರ್ಹತೆ ಮೇಲೆ ಆಯ್ಕೆ ಮಾಡ್ತಾರೆ. ಕೊನೆಯಲ್ಲಿ ನಿಮ್ಮ ಒಂದು ಮೆರಿಟ್ ಪಟ್ಟಿ ರಿಲೀಸ್ ಮಾಡ್ತಾರೆ. ಅದರಲ್ಲಿ ಏನಾದರೂ ನಿಮ್ಮ ಹೆಸರು ಸೆಲೆಕ್ಟ್ ಆತಂದ್ರೆ ಇಮೇಲ್ ಐಡಿದಲ್ಲಿ ನಿಮಗೆ ಎಸ್ ಎಂ ಎಸ್ ಕಳಿಸ್ಕೊಡ್ತಾರೆ, ಈ ಒಂದು ದಿನಾಂಕದಂದು ಹುದ್ದೆಗೆ ಜಾಯ್ನ್ ಆಗ್ಬೇಕಂತೇಳಿ. ಆಗ ನೀವು ಜಾಯ್ನ್ ಆಗ್ಬೋದು. ಈ ರೀತಿಯಾಗಿ ಈ ಒಂದು ಪೋಸ್ಟ್ಗಳಿಗೆ ನೇಮಕಾತಿ ಮಾಡ್ಕೋತಿದ್ದಾರೆ. ಯಾವುದೇ ರೀತಿಯಾಗಿ ಗೊಳಫರ ಅಲ್ಲ. ಅಧಿಸೂಚನೆ ರಿಲೀಸ್ ಮಾಡಿದಂತ ದಿನಾಂಕ ಇಪ್ಪತ್ತೆಂಟನೇ ತಾರೀಕದಂದು ನೋಟಿಸ್ ಆಗಿರತ್ತೆ. ನೋಡಿ ಸ್ನೇಹಿತರೆ, ಆಸಕ್ತಿ ಇದ್ದಂತ ವಿದ್ಯಾರ್ಥಿಗಳು ಅರ್ಜಿ ಸಲ್ಲಿಸಬೇಕು. ಒಂದು ಆನ್ಲೈನ್ ಅಲ್ಲಿ ಅರ್ಜಿ ಸಲ್ಲಿಸಿ, ಇನ್ನೊಂದು ಆಫ್ಲೈನ್ ಅಲ್ಲಿ ಅರ್ಜಿ ಸಲ್ಲಿಸಿ, ಎರಡು ಪ್ರಕಾರ ಅವಕಾಶ ಇರತ್ತೆ. ಆದಷ್ಟು ಎಲ್ಲ ಒಂದು ಅಭ್ಯರ್ಥಿಗಳು ಆಫ್ಲೈನ್ ಅಲ್ಲಿ ಅರ್ಜಿ ಸಲ್ಲಿಸಿದ್ರೆ ತುಂಬಾ ಒಳ್ಳೆಯದು. ಆಫ್ಲೈನ್ ಅಲ್ಲಿ ಅರ್ಜಿ ಸಲ್ಲಿಸುವಂತ ವೆಬ್ಸೈಟು, ಅದ ನಂತರ ಅರ್ಜಿ ನಮೂನೆ, ಯಾವ ರೀತಿಯಾಗಿ ಅರ್ಜಿ ನಮೂನೆ ತುಂಬಬೇಕು ಅದನ್ನು ಕೂಡ ಇಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಅರ್ಜಿ ನಮೂನೆ ಕೂಡ ಇರತ್ತೆ. ಆ ಒಂದು ಅರ್ಜಿ ನಮೂನೆನ ಸಂಪೂರ್ಣ ತಿಳಿಸ್ಕೊಡ್ತಾನೆ. ಇದು ಹೇಗೆ ತುಂಬಬೇಕು ಫಾರ್ಮು, ಅದ ನಂತರ ಎಲ್ಲಿಗೆ ಸಬ್ಮಿಟ್ ಮಾಡಬೇಕು, ಇದರಲ್ಲಿ ಏನೇನು ಮಾಹಿತಿ ತುಂಬಬೇಕು ಪ್ರತಿಯೊಂದು ತಿಳಿಸ್ಕೊಡ್ತಾನೆ. ಕೆಲವು ಜನರಿಗೆ ಗೊತ್ತಿರತ್ತೆ, ಇನ್ನು ಕೆಲವು ಜನರಿಗೆ ಗೊತ್ತೇ ಇರೋದಿಲ್ಲ. ಆದಷ್ಟು ಕೊನೆ ತನಕ ಅಂದ್ರೆ ಸಂಪೂರ್ಣ ಮಾಹಿತಿ ಪಡ್ಕೋತೀರ. ಮತ್ತೆ ಇದಕ್ಕೆ ವಿದ್ಯಾರ್ಹತೆ ಎಷ್ಟಾಗಿರ್ಬೇಕು, ವಿಳಾಸ ಯಾವುದು, ಎಷ್ಟು ಸಂಬಳ ಕೊಡ್ತಾರೆ, ಆಯ್ಕೆದ ಅಭ್ಯರ್ಥಿಗೆ ಉದ್ಯೋಗ ಸ್ಥಳ ಪ್ರತಿಯೊಂದು ತಿಳಿಸ್ಕೊಟ್ಟಿದ್ದಾನೆ. ಕೊನೆ ತನಕ ನೋಡಿ. ಮತ್ತೆ ಈ ಒಂದು ಚಾನಲ್ ಅನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ರಶಾಂತ್ ಅಕಾಡೆಮಿ ಚಾನಲ್ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಒಂದು ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ, ತುಂಬಾ ಹೆಲ್ಪ್ ಆಗತ್ತೆ. ತುಂಬಾ ಜನ ಕಾಯ್ತಾ ಇರ್ತಾರೆ ಕರ್ನಾಟಕ ರಾಜ್ಯದಲ್ಲಿ ಯಾವ್ದಾದ್ರು ಪೋಸ್ಟ್ ಕರೆದ್ರೆ ತಿಳಿಸಿ ತಿಳಿಸಿ ಅಂತೇಳಿ. ಇನ್ಸ್ಟಾದಲ್ಲಿ ಏನಾದ್ರು ಡೌಟ್ ಇತ್ತಂದ್ರೆ ಮೆಸೇಜ್ ಮಾಡ್ಬೋದು. ಬನ್ನಿ ಅಂದ್ರೆ ಒಂದೊಂದ ತಿಳಿಸ್ಕೊಡ್ತಾನೆ. ಇದು ಅರ್ಜಿ ನಮೂನೆ ನಂತರ ತಿಳಿಸ್ಕೊಡ್ತೇನೆ. ಮೊದಲಿಗೆ ಹುದ್ದೆ ಬಗ್ಗೆ ಒಂದೊಂದ ನೋಡೋಣ. ನೋಡಿ, ಅರ್ಜಿ ಸಲ್ಲಿಸುವಂತ ವಿದ್ಯಾರ್ಥಿಗಳಿಗೆ ಮೊದಲು ಪೋಸ್ಟ್ ಬಗ್ಗೆ ತಿಳ್ಕೊಬೇಕಾಗತ್ತೆ. ಅರ್ಜಿ ಸಲ್ಲಿಸ್ಬೇಕಂದ್ರೆ ಯಾವುದೇ ಪೋಸ್ಟ್ ಆಗ್ಬೋದು, ಮೊದಲಿಗೆ ಪೋಸ್ಟ್ ಬಗ್ಗೆ ತಿಳ್ಕೊಳ್ಳಿ, ಅದ ನಂತರ ಆಮೇಲೆ ಅರ್ಜಿ ಸಲ್ಲಿಸುವ ಪ್ರಕ್ರಿಯೆಗಳು ನೋಡ್ಕೋಬಹುದು. ಇಲ್ಲಿ ನೋಡಿ ಸ್ನೇಹಿತರೆ, ಇದು ನಿರ್ಮಿತಿ ಕೇಂದ್ರದಲ್ಲಿ ಅರ್ಜಿ ಕರೆದಿದ್ದಾರೆ. ಕರ್ನಾಟಕ ನಿರ್ಮಿತಿ ಕೇಂದ್ರ ಇದು ಕಡಿಮೆ ಹೆಚ್ಚಿನ ಸಾಮಗ್ರಿಗಳು ಹಾಗೂ ತಾಂತ್ರಿಕತೆ ವರ್ಗಾವಣೆ ಕೇಂದ್ರ ಆಗಿರತ್ತೆ. ಕೇಂದ್ರ ಸರ್ಕಾರದಲ್ಲಿ ಬರುವಂತ ಸಂಸ್ಥೆ, ರಾಜ್ಯ ಸರ್ಕಾರದಿಂದ ಅನುಮತಿ ಪಡೆದು ಕೇಂದ್ರ ಸರ್ಕಾರದ ಒಂದು ಸಂಸ್ಥೆ ಆಗಿರತ್ತೆ. ಈ ಒಂದು ಸಂಸ್ಥೆಯಲ್ಲಿ ಕೆಲಸ ಮಾಡಬಹುದು. ಇದು ನೇಮಕಾತಿ ಪ್ರಕಟಣೆ ಆಗಿರತ್ತೆ, ಅಪ್ಲೈ ಮಾಡಿ. ಮತ್ತೆ ಇದಕ್ಕೆ ಸಂಬಂಧಪಟ್ಟಂತೆ ಅರ್ಜಿ ಸಲ್ಲಿಸುವಂತ ಅಭ್ಯರ್ಥಿಗಳು ಒಂದು ಕೆಲಸ ಮಾಡಬೇಕು. ಏನಂದ್ರೆ ಇಲ್ಲಿ ಷರತ್ತುಗಳು ಕೊಟ್ಟಿದ್ದಾರೆ. ಈ ಎಲ್ಲ ಷರತ್ತುಗಳು ಮೊದಲಿಗೆ ತಿಳ್ಕೊಬೇಕಾಗತ್ತೆ. ಇದೇ ಒಂದು ಷರತ್ತುಗಳು ಕಡ್ಡಾಯವಾಗಿ ಇರಲೇಬೇಕು. ಮೊದಲನೇದಾಗಿ ವಿದ್ಯಾರ್ಥಿಗಳು ಭಾರತೀಯ ನಾಗರಿಕರಾಗಿರ್ಬೇಕು. ಅಂದ್ರೆ ನಮ್ಮ ಒಂದು ಭಾರತದಲ್ಲಿ ವಾಸ ಮಾಡ್ತಿರ್ಬೇಕು. ಪಾಕಿಸ್ತಾನದವರು ಬಂದು ಭಾರತದಲ್ಲಿ ವಾಸ ಮಾಡ್ತಿದ್ರೆ ಅದು ನಡೆಯೋದಿಲ್ಲ. ಆ ಭಾರತದ ಅಭ್ಯರ್ಥಿ ಆಗಿರ್ಬೇಕು, ಕರ್ನಾಟಕದವರು ಆಗಿರ್ಬೇಕು. ಅಪ್ಲೈ ಮಾಡಿ. ಕನಿಷ್ಠವಾಗಿ ಹದಿನೆಂಟು ವರ್ಷದಿಂದ ನಲವತ್ತೈದು ವರ್ಷದ ತನಕ ಅವಕಾಶ ಇರತ್ತೆ. ನಲವತ್ತೈದು ವರ್ಷ ಆಗಲೇಬೇಕಾಗತ್ತೆ, ಇದೊಂದು ತಲೆಯಲ್ಲಿ ಇಟ್ಟುಕೊಳ್ಳಿ. ಆ ನಲವತ್ತಾರಿದ್ದವರು ಅರ್ಜಿ ಸಲ್ಲಿಸಲಿಕ್ಕೆ ಆಗೋದಿಲ್ಲ.
ಇದು ಕ್ಲಿಯರ್ ಕಟ್ ತಿಳಿಸ್ಕೊಟ್ಟಿದ್ದಾರೆ. ಅದ ನಂತರ ಮೂರನೇ ಒಂದು ಷರತ್ತು ನೋಡಿ, ಅಭ್ಯರ್ಥಿಯು ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಆರೋಗ್ಯವಂತರಾಗಿರ್ಬೇಕು. ಅಂದ್ರೆ ಮಾನಸಿಕ ಆಗಿರ್ಬಾರ್ದು, ಪ್ರೀತಿ ಪ್ರೇಮ ಅದನ್ನ ಇದನ್ನ ಅಂತೇಳಿ ಹುಡುಗಿ ನೆನಪದಲ್ಲೇ ಕೊರಗ್ತಿರಬಾರ್ದು. ಅದ ನಂತರ ದೈಹಿಕವಾಗಿ ಆರೋಗ್ಯವಂತರಾಗಿರ್ಬೇಕು, ದೈಹಿಕವಾಗಿ ಸದೃಢ ಹೊಂದಿರಬೇಕು, ಇದನ್ನೆಲ್ಲ ಇರ್ಬೇಕಾಗತ್ತೆ. ನೀವೆಲ್ಲ ಇದ್ರೂ ಕೂಡ ಹಿಂಗಿದ್ರೆ ಏನೂ ಆಗೋದಿಲ್ಲ, ಅದನ್ನ ಅರ್ಥ ಮಾಡ್ಕೋಬೇಕು. ಇದನ್ನೆಲ್ಲ ಕರೆಕ್ಟ್ ಆಗಿರ್ಬೇಕಾಗತ್ತೆ ಅವ್ರು ಕೊಟ್ಟಿರುವಂತ ಮೂರನೇ ಒಂದು ರೂಲ್ಸು. ಇನ್ನು ನಾಲ್ಕನೇದಾಗಿ ಅಭ್ಯರ್ಥಿ ಯಾವುದೇ ಒಂದು ಕ್ರಿಮಿನಲ್ ಕೇಸಿನಲ್ಲಿ ಭಾಗಿಯಾಗಿರಬಾರ್ದು, ಇದು ಕೊಟ್ಟಿದ್ದಾರೆ. ಇನ್ನು ಅಕೌಂಟೆಂಟ್ ಹುದ್ದೆ ಇರೋದ್ರಿಂದ ಇಲ್ಲಿ ಖಾಲಿರುವಂಥ ಪೋಸ್ಟು ಅಕೌಂಟೆಂಟ್. ಈ ಒಂದು ಅಕೌಂಟೆಂಟ್ ಅಂದರೆ ಲೆಕ್ಕಾಧಿಕಾರಿ ಪೋಸ್ಟು. ಈ ಒಂದು ಲೆಕ್ಕಾಧಿಕಾರಿ ಪೋಸ್ಟಿಗೆ ಅರ್ಜಿ ಸಲ್ಲಿಸಲು ಎಂ ಕಾಮ್ ಪಾಸ್ ಆಗಿರಬೇಕು, ಎಂ ಬಿ ಎ ಕಂಪ್ಲೀಟ್ ಮಾಡಿರಬೇಕು ಅಥವಾ ಬಿ ಕಾಮ್ ಕಂಪ್ಲೀಟ್ ಮಾಡಿದಂಥ ವಿದ್ಯಾರ್ಥಿಗಳು ಅರ್ಜಿ ಸಲ್ಲಿಸಬಹುದು. ಒಂದು ಎಂ ಬಿ ಎ, ಇನ್ನೊಂದು ಎಂ ಕಾಮು, ಇನ್ನೊಂದು ಬಿ ಕಾಮು ಅವ್ರು ಕೊಟ್ಟಿದ್ದಾರೆ. ಇದು ಪಾಸ್ ಆಗಲಿಲ್ಲ ಅಂದ್ರೆ ಇನ್ನೊಂದು ಅಥವಾ ಕೊಟ್ಟಿದ್ದಾರೆ. ಇದು ಮೊದಲನೇದಾಗಿ, ಇದು ಎರಡನೇದಾಗಿ, ಇದು ಮೂರನೇದಾಗಿ. ಇದಿರ್ಲಿಲ್ಲ ಅಂದ್ರೆ ಇದು, ಇದಿಲ್ಲ ಅಂದ್ರೆ ಇದು, ಯಾವ್ದಾದ್ರು ಒಂದು ಪಾಸ್ ಆಗಿರಬೇಕು. ಅದ ನಂತರ ಇಲ್ಲಿ ಆರನೇ ರೂಲ್ಸ್ ನೋಡಿ, ಅಭ್ಯರ್ಥಿಯು ಹುದ್ದೆಗೆ ಸಂಬಂಧಪಟ್ಟಂತೆ ನಿಗದಿಪಡಿಸಿದ ಕನಿಷ್ಠ ಒಂದು ಅಥವಾ ಮೂರು ವರ್ಷದ ಅನುಭವ ಹೊಂದಿರಬೇಕಾಗತ್ತೆ. ಅದರದ್ದು ಪ್ರಮಾಣ ಪತ್ರ ಕೂಡ ಕಡ್ಡಾಯವಾಗಿ ಇರಲೇಬೇಕು. ತುಂಬಾ ಜನ ಏನ್ ಮಾಡ್ತಾರ ಅಂದ್ರೆ ವಿಡಿಯೋ ಕೊನೆತನಕ ನೋಡಲ್ಲ, ಅರ್ಧ ಗಿರ್ಧ ನೋಡ್ತಾರ. ಸರಿ, ಇದು ಆನ್ಲೈನ್ ಕೇಂದ್ರದಲ್ಲಿ ನಾವು ಅರ್ಜಿ ಸಲ್ಲಿಸಕ್ ಹೋದ್ರೆ ಕರ್ದೇ ಇಲ್ಲ ಅಂತ ಹೇಳಿ ನಮ್ ತಲೆ ತಿಂದೇ ತಿಂತೀರ, ಮೆಸೇಜ್ ಮಾಡ್ತಾರ. ನಿಮಗೆ ತುಂಬಾ ಮೆಸೇಜ್ ಮಾಡೋದಕ್ಕೆ ಬರೋದಿಲ್ಲ ಯೂಟ್ಯೂಬ್ನಲ್ಲಿ, ಅದು ತಡವಾಗಿ ರಿಪ್ಲೈ ಹೋಗತ್ತೆ. ಅದೇ ಒಂದು ಕಾರಣಕ್ಕಾಗಿ ಇನ್ಸ್ಟಾದಲ್ಲಿ ನನಗೆ ಮೆಸೇಜ್ ಮಾಡಿ. ದಯವಿಟ್ಟು ಇದ್ರ ಬಗ್ಗೆ ಯಾವ್ದಾದ್ರು ಡೌಟ್ ಇರಬಹುದು, ನೂರು ಡೌಟ್ ಇರತ್ತೆ ನಿಮ್ಮ ತಲೆಯಲ್ಲಿ, ನನಗೆ ಗೊತ್ತು. ನಿಮಗೆ ಆಫ್ಲೈನಲ್ಲಿ ಅರ್ಜಿ ಸಲ್ಲಿಸುವಂಥ ವಿದ್ಯಾರ್ಥಿ ಆಗಿತ್ತಂದ್ರೆ ಆಫ್ಲೈನಲ್ಲಿ ಯಾವುದೇ ಪೋಸ್ಟ್ ಅರ್ಜಿ ಕರೆದ್ರು ನನಗೆ ಮೆಸೇಜ್ ಮಾಡಿ ಇನ್ಸ್ಟಾಗ್ರಾಮ್ದಲ್ಲಿ, ಸರ್ ಈ ಒಂದು ಪೋಸ್ಟ್ ಅದು ನನಗೆ ಅರ್ಜಿ ನಮೂನೆ ಕಳಿಸ್ಕೊಡಿ, ನಾನು ಅರ್ಜಿ ಸಲ್ಲಿಸಾವಿದ್ದೇನೆ ಅಂತಂದ್ರೆ ನಾನು ನಿಮಗೆ ನೋಟಿಫಿಕೇಶನ್ ಲಿಂಕ್ ಕಳಿಸ್ಕೊಡ್ತೇನೆ, ಅಲ್ಲಿಂದ ಡೌನ್ಲೋಡ್ ಮಾಡ್ಕೊಂಡು ಅರ್ಜಿ ಸಲ್ಲಿಸಬಹುದು. ಇದು ಪಾಯಿಂಟು ವಿದ್ಯಾರ್ಥಿಗಳಿಗೆ ಈಸಿ ಆಗಲಿ ಅಂತ ತಿಳಿಸ್ಕೊಟ್ಟಿದ್ದೇನೆ. ಅಥವಾ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಟೆಲಿಗ್ರಾಮ್ ಲಿಂಕ್ ಇರತ್ತೆ, ಆ ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡಿಕೊಂಡು ಟೆಲಿಗ್ರಾಮ್ ಗ್ರೂಪ್ದಲ್ಲಿ ಡೈಲಿ ಒಂದು ಆರ್ಟಿಕಲ್ ಕೊಟ್ಟಿರ್ತೇವೆ, ಅಪ್ಲೈ ಲಿಂಕ್ ಇರತ್ತೆ, ನೋಟಿಫಿಕೇಶನ್ ಲಿಂಕ್ ಇರತ್ತೆ, ಅಲ್ಲಿ ಹೋಗಿ ನೀವು ಚೆಕ್ಕನ್ನು ಮಾಡ್ಕೋಬಹುದು. ನಿಮ್ಗೆ ಇಷ್ಟ ಯಾವ್ದಿರತ್ತೆ ಆ ರೀತಿಯಾಗಿ ನೀವು ಅಪ್ಲೈ ಮಾಡಿ. ಇನ್ನೊಂದು ಹೇಳ್ತಾ ಇರೋದು, ಆಫ್ಲೈನಲ್ಲಿ ಅರ್ಜಿ ಸಲ್ಲಿಸುವಂಥ ಅರ್ಜಿಗಳು ಆನ್ಲೈನಲ್ಲಿ ಹೋಗಿ ಕೇಳಿದ್ರೆ ಅವರು ಹೇಳೋದಿಲ್ಲ, ಇದೊಂದು ಅರ್ಥ ಮಾಡ್ಕೊಳ್ಳಿ, ಫೇಕ್ ಅಂತ ಹೇಳ್ತಾರೆ. ಫೇಕ್ ನ್ಯೂಸ್ ಒಂದೇ ವರ್ಡ್ ಇರ ಅದೇ ಬರತ್ತೆ. ಆದಷ್ಟು ನೀವು ವಿಚಾರ ಮಾಡಿ ವಿಚಾರ ಮಾಡಿ ಆಮೇಲೆ ಅರ್ಜಿ ಸಲ್ಲಿಸಿ. ಯಾವುದೇ ರೀತಿಯ ಗೋಳು ಫುರಾಣ ಅಂತ ತಿಳಿಸ್ಕೊಡೋದಿಲ್ಲ. ಇನ್ನೊಂದು ಹೇಳ್ತಾ ಇರೋದು, ಈ ಒಂದು ನೇಮಕಾತಿ ವಿಧಾನ ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ವಿದ್ಯಾರ್ಹತೆ, ಪೂರ್ವ ಅನುಭವ, ಅರ್ಹತೆ ಹೊಂದಿದ ಅಭ್ಯರ್ಥಿಗಳು, ನಿಗದಿ ವಿದ್ಯಾರ್ಥಿ ಅಥವಾ ಅದಕ್ಕಿಂತ ಹೆಚ್ಚಿನ ವಿದ್ಯಾರ್ಹತೆ, ಅತಿ ಹೆಚ್ಚು ಅಂಕ ಪಡೆದಂತ ಅಭ್ಯರ್ಥಿಗಳು, ಈ ಒಂದು ಶೇಕಡದಲ್ಲಿ ಅಭ್ಯರ್ಥಿಗಳು ಮಾತ್ರ ಇದು ಪಾರದರ್ಶಕನಿಂದ ನೇರವಾಗಿ ಆಯ್ಕೆ ಮಾಡಿಕೊಳ್ಳುವುದು. ಲಿಖಿತ ಪರೀಕ್ಷೆ ಅಥವಾ ಸಂದರ್ಶನ ಇರೋದಿಲ್ಲ. ಇದೊಂದು ತಲೆಯಲ್ಲಿ ಇಟ್ಟುಕೊಳ್ಳಿ, ನಿಮಗೆ ಲಿಖಿತ ಪರೀಕ್ಷೆನೂ ಇರೋದಿಲ್ಲ ಮತ್ತು ಸಂದರ್ಶನ ಇರೋದಿಲ್ಲ. ಹೇಗೆ ಆಯ್ಕೆ ಮಾಡ್ತಾರಂತ ತುಂಬಾ ಜನ ಕೇಳ್ಬೋದು. ಮೊದಲಿಗೆ ತಿಳಿಸ್ಕೊಟ್ಟಿರುವಂತ ಒಂದು ಮೆರಿಟ್ ಪಟ್ಟಿ, ಒಂದು ಮೆರಿಟ್ ಪಟ್ಟಿನ ಮೆರಿಟ್ ಪಟ್ಟಿ ರಿಲೀಸ್ ಮಾಡ್ತಾರೆ. ಅದ ಅದ ನಂತರ ಎರಡನೇದಾಗಿ ನಿಮಗೆ ಅನುಭವ, ಅರ್ಹತೆ ಮೇಲೆ ಆಯ್ಕೆ ಮಾಡ್ತಾರೆ. ಇದೊಂದು ತಲೆಯಲ್ಲಿ ಇಟ್ಕೊಳ್ಳಿ. ಇನ್ನೊಂದು ಹೇಳ್ತಾ ಇರೋದು ಏನೇನು ಡಾಕ್ಯುಮೆಂಟ್ಸ್ ಬೇಕು ಅದನ್ನೆಲ್ಲ ಕೊಟ್ಟಿದ್ದಾರೆ, ಏನೇನು ಲಗತ್ತಿಸ್ಬೇಕಂತೇಳಿ ಸ್ವಲ್ಪ ನೋಡ್ಕೊಳ್ಳಿ. ಅಭ್ಯರ್ಥಿಯು ಸ್ವಯಂ ವಿವರ ಹತ್ತನೇ ಅಂಕಪಟ್ಟಿಯಲ್ಲಿರುವಂಥ ಶೈಕ್ಷಣಿಕ ಅರ್ಹತೆ ಸಂಬಂಧಪಟ್ಟಂತ ಎಲ್ಲ ಪ್ರಮಾಣಗಳ ಪತ್ರಗಳು ಬೇಕಾಗತ್ತೆ. ಅಥವಾ ಏನಾದರೂ ಆಯ್ಕೆ ಪಟ್ಟಿ ಜಿಲ್ಲಾಧಿಕಾರಿ ಕಚೇರಿ ಅಧಿಕೃತವಾಗಿರುವಂಥ ಈ ಒಂದು ವೆಬ್ಸೈಟ್ದಲ್ಲಿ ಚೆಕ್ ಅನ್ನ ಮಾಡ್ಕೋಬಹುದು. ನಿಮಗೆ ಬೇಕಾಗಿತ್ತಂದ್ರೆ ಚೆಕ್ ಮಾಡ್ಕೊಳ್ಳಿ. ಇನ್ನು ಬನ್ನಿ ಸರ್ ಅಂದ್ರೆ ಪೋಸ್ಟ್ ಬಗ್ಗೆ ತಿಳಿಸ್ಕೊಡ್ತಾನೆ. ಇಲ್ಲಿ ಖಾಲಿರುವಂಥ ಪೋಸ್ಟು ಅಕೌಂಟೆಂಟ್ ಅಂದ್ರೆ ಲೆಕ್ಕಾಧಿಕಾರಿ ಪೋಸ್ಟು. ಕೆಲವು ಜನ ಗ್ರಾಮ ಲೆಕ್ಕಾಧಿಕಾರಿ ಅನ್ಬೋದು, ಇನ್ನು ಕೆಲವು ಜನ ಈ ಒಂದು ತಾಲೂಕಾ ಗ್ರಾಮ ಲೆಕ್ಕಾಧಿಕಾರಿ ಆಗ್ಬೋದು. ಒಟ್ಟಾರೆ ಇದು ಜಿಲ್ಲಾಧಿಕಾರಿ ಈ ಒಂದು ರಾಯಚೂರು ಸಂಬಂಧಪಟ್ಟಂತೆ ಆಗಿರತ್ತೆ. ನಿರ್ಮಿತಿ ಕೇಂದ್ರದಲ್ಲಿ ಅರ್ಜಿ ಕರೆದಿದ್ದಾರೆ, ಯಾವುದೇ ಪರೀಕ್ಷೆ ಇರೋದಿಲ್ಲ. ಇದೊಂದು ಅರ್ಥ ಮಾಡ್ಕೊಳ್ಳಿ, ಅಪ್ಲೈ ಮಾಡಿ. ಇನ್ನು ಟೋಟಲ್ ಆಗಿ ಎಷ್ಟು ಪೋಸ್ಟಿಗೆ ಅರ್ಜಿ ಕರೆದಿದ್ದಾರೆ ಅದರ ಬಗ್ಗೆ ಸ್ವಲ್ಪ ಗಮನ ಕೊಡಿ. ಒಂದು ಪೋಸ್ಟ್ ಖಾಲಿ ಇರತ್ತೆ ವಿದ್ಯಾರ್ಥಿಗಳಿಗೆ, ಒಂದು ಪೋಸ್ಟ್. ವಿದ್ಯಾರ್ಹತೆ ತಿಳಿಸ್ಕೊಟ್ಟಿದ್ದೇವೆ ಏನೇನಾಗಿರ್ಬೇಕಂತೇಳಿ. ಮೂರು ವರ್ಷ ತನಕ ಎಕ್ಸ್ಪೀರಿಯನ್ಸ್ ಕೇಳಿದ್ದಾರೆ ಕಡ್ಡಾಯವಾಗಿ. ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕ ಹದಿಮೂರು ಆರು ಎರಡ್ ಸಾವಿರದ ಇಪ್ಪತ್ತೈದು ಸಾಯಂಕಾಲ ಐದು ಮೂವತ್ತರ ತನಕ ಅವಕಾಶ ಇರತ್ತೆ. ಅಲ್ಲಿ ತನಕ ನೀವು ಅರ್ಜಿ ಸಲ್ಲಿಸಿ. ಇದು ನಿಮಗೆ ಕ್ಲಿಯರ್ ಕಟ್ಟ ಮಾಹಿತಿ ಅರ್ಥ ಆಗಿದೆ. ಮತ್ತು ಆಯ್ಕೆದ ಅಭ್ಯರ್ಥಿಗೆ ಉದ್ಯೋಗ ಸ್ಥಳ ನಿಮ್ಗೆ ಗೊತ್ತಿರುವಂತೆ ನಿರ್ಮಿತಿ ಕೇಂದ್ರ ರಾಯಚೂರದಲ್ಲಿದೆ. ರಾಯಚೂರದಲ್ಲಿ ಕೆಲಸ ಇರತ್ತೆ. ಈ ಒಂದು ಇಲಾಖೆ ನಿರ್ಮಿತಿ ಕೇಂದ್ರದಲ್ಲಿ ಎಲ್ಲ ಒಂದು ಪ್ರತಿಯೊಂದು ಜಿಲ್ಲೆಗೆ ಸಂಬಂಧಪಟ್ಟಂತೆ ನೇಮಕಾತಿ ಬರತ್ತೆ. ವೇಟ್ ಮಾಡಿ, ದಿನನಿತ್ಯವಾಗಿ ನಿಮಗೆ ತಿಳಿಸ್ಕೊಡ್ತಾನೆ. ಒಂದು ಸಾರಿ ನಿಮ್ಮ ಜಿಲ್ಲೆ ಯಾವ್ದಂತ ಕಮೆಂಟ್ನ ತಿಳಿಸಿ. ಇನ್ನು ಆಯ್ಕೆದ ಅಭ್ಯರ್ಥಿಗೆ ಪ್ರತಿ ತಿಂಗಳು ಸ್ಯಾಲ್ರಿ ನಾರ್ಮಲ್ ನಾರ್ಮಲ್ ಆಗಿ ಈ ಒಂದು ಅಕೌಂಟೆಂಟ್ ಇರೋದ್ರಿಂದ ಸುಮಾರು ನಿಮಗೆ ನಲವತ್ತೈದು ಸಾವಿರದಿಂದ ಸ್ಟಾರ್ಟಿಂಗ್ನಲ್ಲಿನೇ ನಲವತ್ತೈದು ಸಾವಿರದಿಂದ ಸುಮಾರು ನಿಮಗೆ ಐವತ್ತು ಸಾವಿರ ಅಥವಾ ಎಪ್ಪತ್ತೈದು ಸಾವಿರ ತನಕ ವೇತನ ಸೇನೆ ಕೂಡ ಹೆಚ್ಚಿಗೆ ಆಗತ್ತೆ. ಇದು ನಿಮಗೆ ಕ್ಲಿಯರ್ ಕಟ್ಟ ಮಾಹಿತಿ ಅರ್ಥ ಆಯಿತು. ಅದರ ಬಳಿಕ ಅರ್ಜಿ ಸಲ್ಲಿಸುವಂತ ಆ ವಿಳಾಸ ನೋಡಿ, ಯಾವೊಂದು ಸಂಸ್ಥೆಗೆ ಎಲ್ಲಿ ಹೋಗಿ ಅರ್ಜಿ ಸಲ್ಲಿಸ್ಬೇಕಂತೇಳಿ ತುಂಬಾ ಜನ ಕನ್ಫ್ಯೂಸ್ ಮಾಡ್ಕೋಬೇಡಿ. ಅವರೇ ಕೊಟ್ಟಿದ್ದಾರೆ ವಿಳಾಸ ಎಲ್ಲಿ ಹೋಗಿ ಅರ್ಜಿ ಸಲ್ಲಿಸ್ಬೇಕಂತೇಳಿ. ಇದೇನು ಕಾಣಿಸ್ತಾ ಇದೆಯಲ್ಲ, ಇದೇ ವಿಳಾಸ ಆಗಿರತ್ತೆ. ಅಥವಾ ಇಲ್ಲಿ ಹೇಳ್ತೇನೆ ನೋಡಿ, ಯಾವ ಒಂದು ವಿಳಾಸಕ್ಕೆ ನಿರ್ಮಿತಿ ಕೇಂದ್ರ ರಾಯಚೂರು, ಸೈ ನಂಬರು ಎಂಟುನೂರ ಒಂಬತ್ತು ಎ, ಬೋಲ್ಮಂಡಿ ರಸ್ತೆ, ರಾಯಚೂರು ಐವತ್ ಐವತ್ತೆಂಟು ನಲವತ್ತೊಂದು ಜೀರೋ ಮೂರು, ಕರ್ನಾಟಕ. ಇಲ್ಲಿಗೆ ಹದಿಮೂರನೇ ತಾರೀಕೊಳಗಾಗಿ ನೀವೇ ಖುದ್ದಾಗಿ ಹೋಗಬಹುದು ಒಂದು, ಅಥವಾ ಬೇರೆ ಒಂದು ಕೊರಿಯರ್ ಮೂಲಕ ಕಳಿಸ್ಕೊಡ್ಬೋದು ಒಂದು, ಅಥವಾ ಸ್ಪೀಡ್ ಪೋಸ್ಟ್ ಮೂಲಕ ಕಳಿಸ್ಕೊಡಿ ಒಂದು, ಅಥವಾ ನೀವೇ ಹೋಗಿ ಖುದ್ದಾಗಿ ಆ ಒಂದು ಆಫೀಸಿಗೆ ಕೊಟ್ಟರೆ ತುಂಬಾ ಒಳ್ಳೆಯದು. ಅಥವಾ ಕೊಡ್ಲಿಲ್ಲ ಅಂದ್ರೂ ಅಂಚೆ ವಿಳಾಸ, ನಿಮ್ಮೊಂದು ಅಂಚೆ ವಿಳಾಸ ಇರತ್ತೆ, ಅಂಚೆ ಕಚೇರಿ ಇರತ್ತೆ, ಅಂಚೆ ನಿಮ್ಮೊಂದು ಹಳ್ಳಿಗಳಲ್ಲಿ, ತಾಲೂಕಿನಲ್ಲಿ, ಜಿಲ್ಲೆಯಲ್ಲಿ ಅಂಚೆ ಕಚೇರಿ ಇರತ್ತೆ. ಆ ಒಂದು ಕಚೇರಿ ಮೂಲಕ ಸಲ್ಲಿಸಬಹುದು. ಇದು ಕನ್ಫರ್ಮ್ ಆಗಿ ಅರ್ಥ ಆಗಿದೆ.
ಇನ್ನು ಯಾವ ರೀತಿಯಾಗಿ ಒಂದು ಫಾರ್ಮನ್ನು ತುಂಬಬೇಕು, ತುಂಬ ತಡ ಆಗತ್ತೆ ನಾನು ಹೇಳ್ಕೊಂತ ಕುಂತ್ರೆ. ಮೊದಲಿಗೆ ಅಭ್ಯರ್ಥಿ ಹೆಸರನ್ನು ಹಾಕೊಳ್ಳಿ. ನಿಮ್ಮೊಂದು ಹೆಸರು ಏನಿದೆ ಅದನ್ನು ಹಾಕೊಳ್ಳಿ, ಉದಾಹರಣೆಗೆ ಹಾಕ್ತಾ ಇರೋದು. ಅದ ನಂತರ ನಿಮ್ಮ ತಂದೆ ಹೆಸರು, ಗಂಡನ ಹೆಸರು. ಮಹಿಳೆಯರು ಅರ್ಜಿ ಸಲ್ಲಿಸ್ತಾ ಇದ್ರೆ ಮದುವೆ ಆದವರು ಗಂಡನ ಹೆಸರು ಹಾಕೊಳ್ಳಿ, ತಂದೆ ಹೆಸರು ಅಗಲ್ದವ್ರು ಹಾಕೊಳ್ಳಿ. ಪೂರ್ಣ ವಿಳಾಸ, ಏನ್ ನಿಮ್ಮ ಪೂರ್ಣ ವಿಳಾಸ ಇದೆಯಲ್ಲ ಅದಕ್ಕೆ ಸಂಬಂಧಪಟ್ಟಂತೆ ಕರೆಕ್ಟ್ ಆಗಿ ಪೂರ್ಣ ವಿಳಾಸ ಹಾಕೊಳ್ಳಿ. ಮೊಬೈಲ್ ಸಂಖ್ಯೆ, ನಿಮ್ಮೊಂದು ಮೊಬೈಲ್ ಸಂಖ್ಯೆ ಏನಿದೆ ಕರೆಕ್ಟಾಗಿ ಹಾಕೊಳ್ಳಿ. ಅದ್ರ ಬಳಿಕ ಇಮೇಲ್ I D, ನಿಮ್ಮೊಂದು ಇಮೇಲ್ I D ಏನು ಕೊಟ್ಟಿದ್ದಾರೆ ಅದಕ್ಕೆ ಸಂಬಂಧಪಟ್ಟಂತೆ ಹಾಕೊಳ್ಳಿ. ಜನ್ಮ ದಿನಾಂಕ ಎಷ್ಟರಲ್ಲಿ ಹುಟ್ಟಿದಾರ ಅದಕ್ಕೆ ಕೇಳಿದ್ದಾರೆ, ಅದನ್ನು ಹಾಕೊಳ್ಳಿ. ಅದ್ರ ಬಳಿಕ ನಿಮ್ಮೊಂದು ಎಸ್ ಎಸ್ ಎಲ್ ಸಿ ಅಂಕಪಟ್ಟಿಯಲ್ಲಿದ್ದಂಥ ದಾಖಲೆ ಲಗತ್ತಿಸಬೇಕಾಗತ್ತೆ. ವಿದ್ಯಾರ್ಥಿ ಎಲ್ಲ ಒಂದು ಶೇಕಡಾವಾರು ಹಾಕೊಳ್ಳಿ, ಪ್ರಮಾಣ ಪತ್ರಗಳು ಲಗತ್ತಿಸಿ. ಅದ ನಂತರ ನಿಮ್ಮೊಂದು ಅನುಭವ ಪ್ರಮಾಣ ಪತ್ರಕ್ಕೆ ಸಂಬಂಧಪಟ್ಟಂತೆ ಮಾಹಿತಿ, ಅಭ್ಯರ್ಥಿ ನೀಡಿರುವ ಇತರೆ ವಿಷಯಗಳು ಇದೆಲ್ಲ ಹಾಕೊಳ್ಳಿ. ಅದ ನಂತರ ಸಿಗ್ನೇಚರು, ಅಭ್ಯರ್ಥಿ ಹೆಸರು, ಅದ ನಂತರ ನಿಮ್ಮ ಒಂದು ಸ್ಥಳ, ಯಾವ ಒಂದು ರಾಜ್ಯ ಎಲ್ಲಿದೆ ಅಂತೇಳಿ ಸ್ಥಳ ಹಾಕೊಳ್ಳಿ. ಅದ ನಂತರ ನಿಮ್ಮ ಒಂದು ದಿನಾಂಕ ಯಾವ್ದಿದೆ ಅಂತ ಅದನ್ನ ಹಾಕೊಳ್ಳಿ. ಅಭ್ಯರ್ಥಿ ಹೆಸರು ಮತ್ತು ಸಿಗ್ನೇಚರ್ ಇಷ್ಟಾದ್ರೆ ಮುಗಿಯುತ್ತು. ಅಪ್ಲೈ ಮಾಡಿ. ಇಲ್ಲಿ ಯಾವುದೇ ನೋಟಿಫಿಕೇಶನ್ ಎಲ್ಲ ಅಪ್ಲೈ ಮಾಡೋದಕ್ಕೆ ಅವಕಾಶ ಇಷ್ಟೇನೆ ಸ್ನೇಹಿತರೆ. ಅರ್ಜಿ ಸಲ್ಲಿಸುವಂತ ವಿಧಾನ ಅಂದ್ರೆ ತುಂಬಾ ಈಜಿ ಪ್ರೊಸೆಸಿಂಗ್.